ನಾನು ಹಣಕಾಸು ಸಾಕ್ಷರತೆ ಅಂದ್ರೆ ಹಣಕಾಸು ನಿರ್ವಹಣೆ ಮನಿ ಮ್ಯಾನೇಜ್ಮೆಂಟ್ ಬಗ್ಗೆ ಜನಸಾಮಾನ್ಯರು ತಿಳ್ಕೊಳ್ಬೇಕಾದಂತ ಒಂದಷ್ಟು ವಿಚಾರಗಳನ್ನ ಮಂಡಿಸ್ತೀನಿ ಮೊದಲನೇದಾಗಿ ನಮ್ಗೆ ಯಾವಾಗ್ಲೂ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ ದುಡ್ಡು ಒಳ್ಳೇದ ಕೆಟ್ಟದ್ದಾ ತುಂಬಾ ಜನರ ವಾದ ಏನು ಅಂತ ಹೇಳಿದ್ರೆ ಏ ದುಡ್ಡಿಂದ ಏನಾಗಲ್ಲ ಬಿಡಪ್ಪ ದುಡ್ಡು ದುಡ್ಡು ಅಂತ ಸಾಯ್ತಾನೆ ಅಂತ ಮಾತಾಡೋರು ಇದ್ದಾರೆ ಮತ್ತೊಂದು ಕಡೆ ಇಲ್ಲ ದುಡ್ಡಿಂದಾನೆ ಎಲ್ಲವೂ ಆಗುತ್ತೆ ಅನ್ನೋ ಭಾವನೆಯು ಅನೇಕರಲ್ಲಿದೆ ನಿಜಕ್ಕೂ ದುಡ್ಡು ಒಳ್ಳೇದ ಕೆಟ್ಟದಾ ಅನ್ನೋದನ್ನ ನಾವು ಮೊದಲು ವಿಶ್ಲೇಷಣೆ ಮಾಡ್ತಾ ಹೋಗೋಣ ಕ್ರಿಸ್ತ ಪೂರ್ವ ಮುನ್ನೂರರಲ್ಲೇ ನಮ್ಮ ದೇಶದಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರವನ್ನ ನಾವು ನೋಡಿದ್ದೇವೆ ಅಂದ್ರೆ ಪಾಶ್ಚಾತ್ಯ ನಾಗರಿಕತೆಗಳು ಕಣ್ತೆರೆಯುವುದಕ್ಕೆ ಮುಂಚೆನೆ ನಾವು ಹಣಕಾಸು ನಿರ್ವಹಣೆ ಅಥವಾ ಅರ್ಥಶಾಸ್ತ್ರದ ಬಗ್ಗೆ ಅರ್ಕೊಂಡಿದ್ದೇವೆ ಅರ್ಥ ಅಂದ್ರೆ ಹಣ ಶಾಸ್ತ್ರ ಅಂದರೆ ವಿಜ್ಞಾನ ಅಂತ ಕೌಟಿಲ್ಯ ಹೇಳಿದ್ರು ಅಂದರೆ ಸಂಪತ್ತಿನ ಗಳಿಕೆಯನ್ನ ಕೌಟಿಲ್ಯ ವಿಜ್ಞಾನ ಅಂತ ಹೇಳಿ ಗೌರವಿಸಿದ್ರು ಪ್ರಾಚೀನ ಕಾಲದಲ್ಲಿ ಮೊದಲನೇದಾಗಿ ಭಾರತೀಯರು ಜೀವನದ ನಾಲ್ಕು ಪ್ರಮುಖ ಅಂಶಗಳನ್ನು ಕಂಡ್ಕೊಂಡಿದ್ರು ಅದನ್ನು ಪುರುಷಾರ್ಥಗಳು ಅಂತ ಹೇಳಿ ಕರೆದಿದ್ರು ಏನಪ್ಪ ಆ ಪುರುಷಾರ್ಥಗಳು ಅಂತ ಹೇಳಿದ್ರೆ ಧರ್ಮ ಅರ್ಥ ಕಾಮ ಮೋಕ್ಷ ಈ ಧರ್ಮ ಅಂದ್ರೆ ಏನು ಅಂತ ಹೇಳಿ ಮೊದಲಿಗೆ ಹೇಳೋಣ ಧರ್ಮ ಅಂದ್ರೆ ಬಹಳ ಸರಳವಾಗಿ ಸನ್ಮಾರ್ಗದಲ್ಲಿ ನಡೆಯೋದು ಹೇಳಿ ನಾವು ಹೇಳ್ಬೋದು ಬಸವಣ್ಣನ ವಚನದ ಮೂಲಕವೇ ಹೇಳಬೇಕು ಅಂತ ಹೇಳಿದ್ರೆ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅನ್ನೋದೇ ಈ ಸಂದೇಶ ಅಂದ್ರೆ ಧರ್ಮದ ಸಂದೇಶ ಅಷ್ಟೇನೆ ಮತ್ತೆ ಅರ್ಥ ಅಂದ್ರೆ ಏನು ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ಧರ್ಮಬದ್ಧವಾಗಿ ಹಣವನ್ನ ಗಳಿಸೋದು ಧರ್ಮಗಳ ಪ್ರಕಾರ ನಡ್ಕೊಂಡು ನಾವು ಹಣವನ್ನು ಗಳಿಸ್ತಾ ಹೋಗೋದನ್ನ ನಮ್ಮ ಧರ್ಮಗಳಲ್ಲಿ ಹೇಳಲಾಗಿದೆ ಅಂದ್ರೆ ಧರ್ಮಶಾಸ್ತ್ರಗಳು ಎಂದಿಗೂ ಹಣ ಮಾಡುವುದು ಕೆಟ್ಟದ್ದು ಅಂತ ಹೇಳಿಲ್ಲ ಆದ್ರೆ ಕೆಟ್ಟ ಮಾರ್ಗದಲ್ಲಿ ಹಣವನ್ನ ಗಳಿಸಬೇಡಿ ಅನ್ನೋದನ್ನ ಹೇಳಿದವೆ ಅಲ್ಲಿಗೆ ನಮ್ಮ ಒಟ್ಟು ಆಲೋಚನೆ ಏನಾಗಬೇಕು ಅಂತ ಹೇಳಿದ್ರೆ ದುಡ್ಡು ಗಳಿಸೋದು ತಪ್ಪಲ್ಲ ಆದ್ರೆ ಇನ್ನೊಬ್ಬರ ಜೇಬಿಗೆ ಕೈ ಹಾಕಿ ದುಡ್ಡು ಗಳಿಸ್ಬಾರ್ದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಇದು ತುಂಬಾ ಮುಖ್ಯ ಅಂದ್ರೆ ನಮ್ಮ ಪರಿಶ್ರಮದ ಹಣದಿಂದ ದುಡ್ಡು ಗಳಿಸೋದು ಎಷ್ಟು ಮುಖ್ಯ ಅನ್ನೋದನ್ನ ನಮ್ಮ ಧರ್ಮಶಾಸ್ತ್ರಗಳು ಬಹಳ ಸರಿ ಹೇಳಿದಾವೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳ್ತಾ ಬಂದಿದೆ ಹಾಗಾದ್ರೆ ಕೌಟಿಲ್ಯನ ಅರ್ಥಶಾಸ್ತ್ರವನ್ನ ನೋಡಿದ ನಮ್ಮ ದೇಶದಲ್ಲಿ ಇವತ್ತು ಆರ್ಥಿಕ ಸಾಕ್ಷರತೆಯ ಸ್ಥಿತಿಗತಿ ಹೇಗಿದೆ ಅಂತೇಳಿ ನಾವು ಕೇಳ್ಕೋಣ ಅಂದ್ರೆ ಮನಿ ಮ್ಯಾನೇಜ್ಮೆಂಟ್ ಎಷ್ಟು ಜನರಿಗೆ ಗೊತ್ತಿದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ ನೋಡಿ ನಮ್ಮ ದೇಶದ ಸಾಕ್ಷರತೆಯ ಪ್ರಮಾಣ ಸುಮಾರು ಎಪ್ಪತ್ತೈದರಿಂದ ಎಪ್ಪತ್ತಾರು ಪರ್ಸೆಂಟ್ ಇದೆ ಅಂದ್ರೆ ಓದೋಕೆ ಬರೆಯೋಕೆ ಬರೋ ಆದರೆ ಆದ್ರೆ ಈ ಹಣಕಾಸು ಸಾಕ್ಷರತೆ ಮನಿ ಮ್ಯಾನೇಜ್ಮೆಂಟ್ ಗೊತ್ತಿರೋದು ಇಪ್ಪತ್ನಾಲ್ಕು ಪರ್ಸೆಂಟ್ ಜನರಿಗೆ ಮಾತ್ರ ಅದು ಕೂಡ ಸರಿಯಾದ ಅಂಕಿ ಅಂಶ ಅಂತ ಹೇಳಿ ನನಗೆ ಅನ್ಸೋದಿಲ್ಲ ಯಾಕೆ ಹೀಗಾಯ್ತು ಅಂತ ಹೇಳಿದ್ರೆ ನಾವು ನೋಡಿ ಅಂಗನವಾಡಿಯಿಂದ ಹಿಡ್ಕೊಂಡು ಡಿಗ್ರಿ ವರೆಗೆ ಹದಿನೆಂಟು ಹತ್ತೊಂಬತ್ತು ವರ್ಷ ವಿದ್ಯಾಭ್ಯಾಸ ಮಾಡ್ತೀವಿ ಆದರೆ ಶಿಕ್ಷಣದ ಯಾವ ಹಂತದಲ್ಲೂ ಕೂಡ ನಾವು ಹಣಕಾಸು ನಿರ್ವಹಣೆ ಬಗ್ಗೆ ಕಲಿಯೋದಿಲ್ಲ ನಮ್ಮ ತಂದೆ ತಾಯಿ ಕೂಡ ನೋಡಪ್ಪ ಚೆನ್ನಾಗಿ ಓದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೋ ಒಳ್ಳೆ ಸಂಬಳ ತಗೋ ಅಂತೆಲ್ಲ ಹೇಳ್ತಾರೆ ಬಂದ ಸಂಬಳದಿಂದ ಏನ್ ಮಾಡಬೇಕು ಹೇಗೆ ಬದುಕಬೇಕು ಅನ್ನೋದನ್ನ ಅವ್ರು ಯಾವತ್ತೂ ನಮಗೆ ಹೇಳ್ಕೊಡೋದಿಲ್ಲ ನಾವು ಅದನ್ನ ಕಲಿಯೋ ಹೋಗೋದಿಲ್ಲ ಹಾಗಾದ್ರೆ ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಮಾತ್ರ ಇದೆಯಾ ಅಂತ ಹೇಳಿದ್ರೆ ಇಲ್ಲ ಮುಂದುವರಿದ ದೇಶಗಳ ಪರಿಸ್ಥಿತಿಯೂ ಇದೆ ಅಮೇರಿಕಾದಲ್ಲೂ ಸಹಿತ ಈ ಹಣಕಾಸು ಸಾಕ್ಷರತೆಯ ಸಮಸ್ಯೆ ತುಂಬಾ ಇದೆ ಎಷ್ಟೋ ಜನರಿಗೆ ಅಲ್ಲಿ ಹೇಗೆ ಲೋನ್ ತಗೋಬೇಕು ಅಂತ ಗೊತ್ತಿಲ್ಲ ಸಾಲ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ ಬೇಸಿಕ್ ಮನಿ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ ಈ ತರದ ಸಮಸ್ಯೆಯನ್ನ ಮುಂದುವರೆದ ದೇಶಗಳು ಸಹ ಅನುಭವಿಸ್ತಾ ಇದ್ದಾವೆ ಹಾಗಾದ್ರೆ ಪರಿಹಾರ ಏನು ಅಂತ ಹೇಳಿ ಹೇಳಿದ್ರೆ ನಮ್ಮ ಶಿಕ್ಷಣಯ ಶಿಕ್ಷಣ ವ್ಯವಸ್ಥೆಯ ಭಾಗ ಆಗಬೇಕು ಯಾವುದು ಹಣಕಾಸು ಸಾಕ್ಷರತೆ ನಾವೀಗ ಬೇರೆ ಬೇರೆ ಸಬ್ಜೆಕ್ಟ್ ಹೋಗ್ತೀವಿ ಮಾರಲ್ ಸೈನ್ಸ್ ಅಂತ ಓದ್ತೀವಿ ಕಾನ್ಸ್ಟಿಟ್ಯೂಷನ್ ಅಂತ ಓದ್ತೀವಿ ಎನ್ವೈರನ್ಮೆಂಟಲ್ ಸೈನ್ಸ್ ಅಂತ ಓದ್ತೀವಿ ಆದ್ರೆ ನಮ್ಮ ಶಿಕ್ಷಣದ ಯಾವ ಹಂತದಲ್ಲೂ ಮನಿ ಮ್ಯಾನೇಜ್ಮೆಂಟ್ ಅನ್ನ ಓದೋದಿಲ್ಲ ಇದೇ ಸಮಸ್ಯೆಯ ಮೂಲ ಅಂತ ಹೇಳಿ ನನಗನ್ಸುತ್ತೆ ಮತ್ತೆ ನಾವು ನೋಡ್ಬೋದು ಈಗಂತ ಎಷ್ಟೋ ಜನರ ಹತ್ರ ದುಡ್ಡಿರುತ್ತೆ ಆದ್ರೂ ಸಮಸ್ಯೆಗೆ ಸಿಗಾಕೊಂಡು ಎಷ್ಟೋ ಜನ ಪ್ರಾಣ ತಕ್ಕೊಳ್ತಾರೆ ಇತ್ತೀಚೆಗೆ ಒಂದು ಇನ್ಸಿಡೆಂಟು ನಾನು ಮುಂಬೈನಲ್ಲಿ ನೋಡಿದೆ ಒಳ್ಳೆ ಐ ಟಿ ಎಂಜಿನಿಯರು ತುಂಬಾ ಒಳ್ಳೆ ಸಂಬಳ ಬರ್ತಿತ್ತು ಆದ್ರೆ ಆತ ಕಾರ್ನಲ್ಲಿ ಹೋಗ್ಬಿಟ್ಟು ಸಮುದ್ರಕಾರಿ ಜೀವ ಹಾನಿ ಮಾಡ್ಕೋತೇನೆ ಇದು ಏನನ್ನ ಹೇಳ್ತಿದೆ ಅಂತ ಹೇಳಿದ್ರೆ ಮನಿ ಮ್ಯಾನೇಜ್ಮೆಂಟ್ ನಮ್ಮ ಜನರಿಗೆ ಗೊತ್ತಿಲ್ಲ ದುಡ್ಡು ನಿರ್ವಹಣೆ ಮಾಡಲಿಕ್ಕೆ ಬರದೇ ಇದ್ರೆ ದುಡ್ಡು ಇದ್ರೂ ಸಮಸ್ಯೆ ದುಡ್ಡು ಇಲ್ಲದೇ ಇದ್ರೂ ಸಮಸ್ಯೆ ಇದನ್ನ ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು ಹಾಗಾದ್ರೆ ಆಯ್ತು ಹಣಕಾಸು ಸಾಕ್ಷರತೆ ಬಂತು ಮುಂದೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮೊದಲು ಉಳಿತಾಯ ಮಾಡೋದನ್ನು ಕಲಿಬೇಕು ಏನು ಉಳಿತಾಯ ಮಾಡಬೇಕು ಅಂತ ಹೇಳಿ ನೀವು ಕೇಳ್ತೀರ ನಮ್ಮ ಉಳಿತಾಯದ ಡೆಫಿನಿಷನ್ ಹೇಗು ಅಂತ ಹೇಳಿದ್ರೆ ಆದಾಯ ಬಂತು ಖರ್ಚ ಮೇಲೆ ಉಳ್ದಿದ್ದು ಉಳಿತಾಯ ಅಂತೇಳಿ ನಾವು ಆಲೋಚನೆ ಮಾಡ್ತೀವಿ ಆದ್ರೆ ಉಳಿತಾಯದ ಕ್ರಮ ಹೇಗೆ ಬದಲಾಗಬೇಕು ಅಂತ ಹೇಳಿದ್ರೆ ಆದಾಯ ಮೈನಸ್ ಉಳಿತಾಯ ಈಸ್ ಈಕ್ವಲ್ ಟು ಖರ್ಚು ಅನ್ನೋ ಆಲೋಚನೆಯಲ್ಲಿ ನಾವು ಬರಬೇಕು ಉಳಿತಾಯ ಮಾಡಿದ್ರೆ ಸಾಕ ಸಾಸಿವೆ ಡಬ್ಬಿಲಿ ದುಡ್ಡಿಟ್ಕೊಂಡ್ರೆ ಸಾಕ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಸಾಸಿವೆ ಡಬ್ಬಿಯಲ್ಲಿ ದುಡ್ಡಿಟ್ರೆ ನಿಮ್ಮ ದುಡ್ಡು ಸೋಮಾರಿ ಆಗತ್ತೆ ನಿಮ್ಮ ದುಡ್ಡು ತುಕ್ ಹಿಡಿಯುತ್ತೆ ಹಾಗಾಗಿ ನೀವು ಉಳಿಸಿದ ಹಣವನ್ನ ಬೆಳೆಸುವಂತಹ ಕೆಲಸಕ್ಕೆ ಕೈ ಹಾಕಬೇಕು ಬೆಳೆಸೋದು ಅಂದ್ರೆ ಏನು ಈಗ ಎಷ್ಟೊಂದು ರೀತಿಯ ಹೂಡಿಕೆ ಇದೆ ನಾವು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಬಂದು ದುಡ್ಡನ್ನ ಈ ಕೃಷಿಯಿಂದ ಏನೋ ಒಂದಿಷ್ಟು ದುಡ್ಡು ಬರುತ್ತೆ ಅದನ್ನ ನಾವು ಒಂದು ಕಡೆ ಇಟ್ಟುಬಿಟ್ಟು ಇರೋ ತನಕ ಖರ್ಚು ಮಾಡಿ ಆಮೇಲೆ ಮದ ಮತ್ತೆ ದುಡ್ಡು ಅಂತ ಕೆಲಸ ಮಾಡ್ತೀವಿ ಆದ್ರೆ ಬಂದು ದುಡ್ಡನ್ನ ಬೇರೆ ಬೇರೆ ತರದ ಹುಡುಕೆಗಳಿವೆ ನಮಗೆ ಜಾಸ್ತಿ ರಿಸ್ಕ್ ತಗೊಳಕ್ಕೆ ಸಾಧ್ಯ ಇಲ್ಲ ನಮಗೆ ಸೆಕ್ಯೂರ್ಡ್ ಸರ್ಕಾರಿ ಇನ್ವೆಸ್ಟ್ಮೆಂಟ್ಗಳೇ ಬೇಕು ಅಂತ ಹೇಳಿದ್ರೆ ಅಂಚೆ ಕಚೇರಿ ಹೂಡಿಕೆಗಳಿದಾವೆ ಫಿಕ್ಸೆಡ್ ಡೆಪಾಸಿಟ್ ಇದೆ ಈ ರೀತಿಯ ಹೂಡಿಕೆಗಳ ಮೊರೆಯನ್ನ ನೀವು ಹೋಗ್ಬೋದು ಜೊತೆಗೆ ನಮಗೆ ಸ್ವಲ್ಪ ರಿಸ್ಕ್ ತಗೊಳಕ್ ರೆಡಿ ಇದೀವಿ ನಾವು ಹೊಸ ಬಗೆಯ ಹೂಡಿಕೆಗಳನ್ನು ಕಲಿತೀವಿ ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ ಸ್ಟಾಕ್ ಮಾರ್ಕೆಟ್ ಬಾಂಡ್ಸ್ ಈ ರೀತಿಯ ಹೂಡಿಕೆ ಆಯ್ಕೆಗಳಿದ್ದಾವೆ ಅದನ್ನ ಮನಗಾಣಬೇಕು ಮೊದಲನೇದಾಗಿ ಹಣ ನಮ್ಮ ಹತ್ರ ಉಳಿಬೇಕು ಅಂತ ಹೇಳಿದ್ರೆ ಆದಾಯದ ಮೂಲಗಳನ್ನು ಹೆಚ್ಚಿಸ್ಕೋಬೇಕು ನಾವೇನ್ ಮಾಡ್ತೀವಿ ಇಲ್ಲ ಕೆಲಸದಿಂದ ಬರೋ ಸಂಬಳ ಇಲ್ಲ ಯಾವುದೋ ಬಿಸ್ನೆಸ್ ಇಂದ ಬರೋ ಸಂಬಳ ಇಲ್ಲ ಕೃಷಿಯಿಂದ ಬರೋ ಸಂಬಳ ನಾವು ಆದಾಯವನ್ನು ವೃದ್ಧಿಸಿಕೊಳ್ಳಿಕ್ಕೆ ಬೇರೆ ಬೇರೆ ಮೂಲಗಳನ್ನ ಹುಡುಕಬೇಕು ಹೇಗಪ್ಪ ಅಂತ ಹೇಳಿದ್ರೆ ಈಗ ನೋಡಿ ಹೇಗೆ ಮೌಲ್ಯವರ್ಧನೆ ಆಗುತ್ತೆ ಅಂತ ಹೇಳಿದ್ರೆ ಒಂದು ಕೆಜಿ ಕಡಲೆ ಬೀಜ ಮಾರ್ಕೆಟ್ ನಲ್ಲಿ ನೂರ ಮೂವತ್ತರಿಂದ ನೂರ ಮೂವತ್ತೈದು ರೂಪಾಯಿ ಆದ್ರೆ ಅದಕ್ಕೆ ಒಂದಿಷ್ಟು ಮಸಾಲ ಸೇರಿಸಿದ್ರೆ ಇನ್ನೂರ ಐವತ್ತು ಗ್ರಾಮ್ ಕಡಲೆ ಬೀಜಕ್ಕೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿ ವ್ಯಾಲ್ಯೂ ಬರುತ್ತೆ ಏನು ಇಲ್ಲ ಬರೀ ಒಂದಿಷ್ಟು ಒಗ್ಗರಣೆ ಹಾಕಿ ಒಂದಿಷ್ಟು ಮಸಾಲ ಸೇರಿಸಿದ್ರೆ ಒಂದು ಕೆ ಜಿ ಕಡಲೆ ಬೀಜದ ವ್ಯಾಲ್ಯೂ ಹತ್ತತ್ರ ಮುನ್ನೂರು ರೂಪಾಯಿಗೆ ಹೋಗುತ್ತೆ ಅಂದ್ರೆ ಸಣ್ಣ ಆಲೋಚನೆ ಇದು ಕೃಷಿಯಲ್ಲೂ ಆಗುತ್ತೆ ಎಲ್ಲ ಕಡೆ ಆಗತ್ತೆ ಈಗ ನಾವು ಹೇಳ್ಬೋದು ಈಗ ನೋಡಿ ಕೃಷಿ ಅಂತ ಹೇಳಿದ್ರೆ ಒಂದು ಆರು ತಿಂಗಳ ಕೆಲಸ ಮಾಡ್ತೀವಿ ಇನ್ನೊಂದು ಆರು ತಿಂಗಳು ಮಳೆ ಇಲ್ಲ ಅಥವಾ ನೀರಿಲ್ಲ ಅನ್ನೋ ಕಾರಣಕ್ಕೆ ನಾವು ಹೋಗಿರ್ತೀವಿ ಅಂಗ ನೋಡಿ ಕೃಷಿಯಲ್ಲಿ ಹೈನುಗಾರಿಕೆ ಜೇನು ಸಾಕಣೆ ಕುರಿ ಕೋಳಿ ಸಾಕಣೆ ಹೀಗೆ ಹತ್ತಾರು ಆಯ್ಕೆಗಳಿದಾವೆ ಮತ್ತೆ ವ್ಯಾಲ್ಯೂ ಎಡಿಶನ್ ಈಗ ಈ ಭಾಗದಲ್ಲಿ ತೆಂಗು ಅಡಕೆಯನ್ನು ತುಂಬಾ ಬೆಳಿತಾರೆ ನೋಡಿ ತೆಂಗು ಅಂತ ತಗೊಂಡ್ರೆ ನಾವು ಮ್ಯಾಕ್ಸಿಮಮ್ ತೆಂಗಿನಕಾಯಿ ಬೀಳುತ್ತೆ ಅದನ್ನು ತೆಗೆದು ಮಾರ್ಕೆಟಿಗೆ ಮಾಡ್ತೀವಿ ಇಲ್ಲ ಕೊಬ್ಬರಿ ಮಾಡ್ತೀವಿ ಆದ್ರೆ ತೆಂಗಿನಲ್ಲಿ ಎಷ್ಟು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ಬೋದು ಅನ್ನೋ ಒಂದು ಪಟ್ಟಿಯನ್ನು ನಾನು ಹೇಳ್ತೀನಿ ನೋಡಿ ಕೊಬ್ಬರಿ ಕೊಬ್ಬರಿ ಎಣ್ಣೆ ಕೊಬ್ಬರಿ ಮಿಠಾಯಿ ಕಾಯಿ ಹಾಲು ಕಾಯಿ ಹಾಲಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಕೊಬ್ಬರಿ ಚಾಕ್ಲೇಟು ಐಸ್ ಕ್ರೀಮು ಕಾಯರ್ ಮ್ಯಾಟು ಹೀಗೆ ಅನೇಕ ಉತ್ಪನ್ನಗಳನ್ನು ಮಾಡಬಹುದು ಜೊತೆಗೆ ನೋಡಿ ಒಂದು ತೆಂಗಿನಕಾಯಿ ಬೆಲೆ ನಲ್ವತ್ತರಿಂದ ನಲವತ್ತೈದು ರೂಪಾಯಿ ಆದ್ರೆ ಒಂದು ಸಸಿ ಮಾಡಿಕೊಟ್ರೆ ಅದ್ರ ಬೆಲೆ ಇನ್ನೂರು ರೂಪಾಯಿ ಹತ್ತತ್ರ ಹೋಗುತ್ತೆ ಹೀಗೆ ನಮ್ಮ ಆಲೋಚನಾ ಕ್ರಮ ನಾನು ಗಳಿಸುವುದಕ್ಕೆ ಹೇಗೆ ಹೊಸ ಮಾರ್ಗಗಳನ್ನ ಕಂಡುಕೊಳ್ಬಹುದು ಅನ್ನೋ ಆಲೋಚನೆಯನ್ನ ಬಹಳ ಮುಖ್ಯವಾಗಿ ನಾವು ಮಾಡಬೇಕಾಗುತ್ತೆ ಹಾಗಾದ್ರೆ ಬರೀ ದುಡ್ಡು ಉಳಿಸಿ ಬೆಳೆಸಿದ್ರೆ ಸಾಕ ಇಲ್ಲ ಸುರಕ್ಷತೆ ಬಗ್ಗೆ ನಾವು ಸದಾ ಗಮನವನ್ನು ಕೊಡಬೇಕು ಏನಪ್ಪಾ ಸುರಕ್ಷತೆ ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ ನಮ್ಮ ಜೀವನ ಕ್ರಮದಲ್ಲಿ ಬರೀ ಉಳಿಸಿ ಹೂಡಿಕೆ ಮಾಡ್ತೀವಿ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಮಾಡ ಕೊಡೋದೇ ಇಲ್ಲ ಏನಾಗುತ್ತೆ ಈ ನಿತಿನ್ ಕಾಮತ್ ಅಂತೇಳಿ ಅಂತ ಅಂತೇಳಿ ಒಂದು ಸಂಸ್ಥೆಯ ಫೌಂಡರ್ ಇದ್ದಾರೆ ಅವರು ಹೇಳ್ತಾರೆ ಭಾರತದ ಅನೇಕರು ದಿವಾಳಿ ಆಗೋದಕ್ಕೆ ಒಂದು ಅನಾರೋಗ್ಯ ಸಾಕು ಅಂತ ಹೇಳಿ ಒಂದ್ಸರಿ ಅನಾರೋಗ್ಯಕ್ಕೆ ತುತ್ತಾದ್ರೆ ಐದರಿಂದ ಹತ್ತು ಲಕ್ಷ ರೂಪಾಯಿ ಸಣ್ಣ ಅನಾರೋಗ್ಯಕ್ಕೆ ಖರ್ಚಾಗ್ಬಿಡುತ್ತೆ ಅದಕ್ಕೆ ಏನ್ ಮಾಡಬೇಕು ಪ್ರತಿಯೊಬ್ರು ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನು ತಗೋಬೇಕು ಹೌದಪ್ಪ ನೀನೇನೋ ದುಡ್ಡಿರೋರಿಗೆ ಹೇಳ್ತಿದ್ಯಾ ಇರೋರು ಏನ್ ಮಾಡ್ಬೇಕು ಅಂದ್ರೆ ಆಯುಷ್ಮಾನ್ ಭಾರತ್ ಅಂತ ಸ್ಕೀಮ್ ಇದೆ ದಯವಿಟ್ಟು ಅದ್ರಲ್ಲಿ ಮಾಡ್ಕೋಬೇಕು ಇಲ್ಲ ನಮಗ್ ಶಕ್ತಿ ಇದೆ ಅಂತ ಹೇಳಿದ್ರೆ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ಗಳು ಇರ್ತವೆ ದಯವಿಟ್ಟು ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ಗಳನ್ನ ಮಾಡಿಸ್ಕೊಳ್ಳಿ ಹಾಗಾದ್ರೆ ಈಗ ನೋಡಿ ತುಂಬಾ ಜನರಿಗೆ ಪ್ರಶ್ನೆ ಬರ್ಬೋದು ನಮ್ಗೆ ಯಾವಾಗ್ಲೂ ಏನ್ ಆತಂಕ ಇರುತ್ತೆ ಅಂದ್ರೆ ಮನೇಲಿ ಅಪ್ಪನೋ ಅಮ್ಮನೋ ದುಡಿಯಕ್ ಹೋಗಿದ್ದಾರೆ ಅವ್ರ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಅಥವಾ ಮಗ ದುಡಿತಿದ್ದಾನೆ ಅವ್ನ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಆ ಕುಟುಂಬಕ್ಕೆ ದಿಕ್ಕ್ಯಾರು ಅನ್ನೋ ಪ್ರಶ್ನೆ ಬರುತ್ತೆ ಅದಕ್ಕೂ ಉತ್ತರ ಇದೆ ಏನಪ್ಪ ಅಂತ ಹೇಳಿದ್ರೆ ಟರ್ಮ್ ಇನ್ಶೂರೆನ್ಸ್ ಅಂತ ಹೇಳಿ ಒಂದು ಪ್ರಾಡಕ್ಟ್ ಇದೆ ಅದೇನಂದ್ರೆ ವ್ಯಕ್ತಿಯ ಸಾವಿನ ವಿರುದ್ಧ ಅಂದ್ರೆ ಯಾವುದೇ ವ್ಯಕ್ತಿ ದುಡಿತಿರ್ತಾನೆ ಅವನು ಸಾವನ್ನಪ್ಪಿದ ಅಂತ ಹೇಳಿದ್ರೆ ಆ ಕುಟುಂಬಕ್ಕೆ ಐವತ್ತು ಲಕ್ಷ ಮೂವತ್ತು ಲಕ್ಷ ಒಂದು ಕೋಟಿ ವರೆಗೆ ಇನ್ಶೂರೆನ್ಸ್ ಅನ್ನು ತೆಗೆದುಕೊಳ್ಳುವಂತ ಒಂದು ಆಯ್ಕೆ ಇದೆ ಇದು ನನಗೆ ಸ್ವಲ್ಪ ಹಣ ಇದೆ ಅನ್ನೋರು ಮಾಡಬಹುದು ಹಣ ನನಗೆ ಜಾಸ್ತಿ ಇಲ್ಲ ನಾನು ಇನ್ಶೂರೆನ್ಸ್ ತಗೋಬೇಕಲ್ಲ ಏನ್ ಮಾಡೋದು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸರ್ಕಾರದ ಕೆಲವು ಸ್ಕೀಮ್ಗಳಿವೆ ಅದ್ರನ್ನ ಹೇಳ್ತೀನಿ ನೋಡಿ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಅಂತ ಹೇಳಿ ಹದಿನೆಂಟು ವರ್ಷದಿಂದ ಐವತ್ತು ವರ್ಷದವರೆಗೆ ಇರೋರಿಗೆ ಕವರೇಜ್ ಅನ್ನ ಕೊಡ್ತಾರೆ ಎರಡು ಲಕ್ಷ ರೂಪಾಯಿ ಕವರೇಜ್ ಇರುತ್ತೆ ಟರ್ಮ್ ಇನ್ಶೂರೆನ್ಸ್ ಅಂದ್ರೆ ವ್ಯಕ್ತಿಯ ಜೀವಕ್ಕೆ ಹಾನಿ ಆದ್ರೆ ಆ ಎರಡು ಲಕ್ಷ ರೂಪಾಯನ್ನ ಕುಟುಂಬಕ್ಕೆ ಕೊಡ್ತಾರೆ ಸಣ್ಣ ಮೊತ್ತ ಅನ್ಸ್ಬಹುದು ಆದ್ರೆ ಬರೀ ನಾನೂರ ಮೂವತ್ತಾರು ರೂಪಾಯಿಗೆ ಈ ಇನ್ಶೂರೆನ್ಸ್ ಸರ್ಕಾರದ ವತಿಯಿಂದ ಸಿಗುತ್ತೆ ಮತ್ತೆ ನೋಡಿ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಯಾರು ಅಪಘಾತದಿಂದ ಸಾವನ್ನಪ್ಪಿದ್ರೆ ಈ ಇನ್ಶೂರೆನ್ಸ್ ನಲ್ಲಿ ಎರಡು ಲಕ್ಷ ರೂಪಾಯಿ ಸಿಗುತ್ತೆ ಈ ಇನ್ಶೂರೆನ್ಸ್ ನ ಕಾಸ್ಟ್ ಎಷ್ಟು ಅಂದ್ರೆ ಬರೀ ಇಪ್ಪತ್ತು ರೂಪಾಯಿ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಅಪಘಾತದಿಂದ ಯಾರಾದ್ರೂ ತೀರ್ಕೊಂಡ್ರೆ ಆ ಇನ್ಶೂರೆನ್ಸ್ ಇದ್ರೆ ಆ ವ್ಯಕ್ತಿಗೆ ಆ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ ಹೌದಾ ಎರಡು ಲಕ್ಷ ದೊಡ್ಡ ಮೊತ್ತ ಅಲ್ವಲ್ಲಪ್ಪ ಅಂತ ಹೇಳ್ಬೋದು ಆದ್ರೆ ಬರೀ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ ಅನ್ನೋದು ನಮ್ಮ ನಾವು ಗಮನಿಸಬೇಕಾದಂತ ಅಂಶ ಮತ್ತೆ ನಮ್ಮ ಮಧ್ಯಮ ವರ್ಗದ ಕುಟುಂಬಗಳು ಮತ್ತೆ ಬಡವರ್ಗದ ಕುಟುಂಬಗಳು ಮಾಡೋ ಬಹಳ ದೊಡ್ಡ ತಪ್ಪೇನು ಅಂತ ಹೇಳಿದ್ರೆ ಧೂಮ್ ಧಾಮ್ ಅಂತ ಕಲ್ಯಾಣ ಮಾಡ್ತಾರೆ ಮದುವೆ ಮಾಡ್ತಾರೆ ನೋಡಿ ಎಷ್ಟು ಕೋಟಿ ವಹಿವಾಟಾಗುತ್ತೆ ಒಂದು ಮದುವೆಯಲ್ಲಿ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಭಾರತದಲ್ಲಿ ಒಂದು ಕೋಟಿ ಮದುವೆಗಳಾಗ್ತವೆ ಪ್ರತಿದಿನ ಮೂವತ್ತು ಸಾವಿರ ಮದುವೆಗಳಾಗ್ತವೆ ಮತ್ತೆ ಈ ಮಾರ್ಕೆಟ್ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಹತ್ತು ಪಾಯಿಂಟ್ ಏಳು ಲಕ್ಷ ಕೋಟಿ ಇಷ್ಟು ದೊಡ್ಡ ಮದುವೆ ಮಾರ್ಕೆಟ್ ನಮ್ಮ ದೇಶದಲ್ಲಿ ಇದೆ ಇರೋರು ಖರ್ಚು ಮಾಡಿದ್ರೆ ಸಮಸ್ಯೆ ಅಲ್ಲ ಆದರೆ ಇಲ್ಲದೆ ಇರೋರು ಖರ್ಚು ಮಾಡಿದ್ರೆ ತುಂಬಾ ದೊಡ್ಡ ಸಮಸ್ಯೆ ಮದುವೆ ಹೇಗೆ ಆಗ್ತೀವಿ ಅನ್ನೋದಕ್ಕಿಂತ ಮದುವೆ ಆದ ಮೇಲೆ ಹೇಗೆ ಬದುಕ್ತಿವಿ ಅನ್ನೋದು ತುಂಬ ಮುಖ್ಯ ಆಗತ್ತೆ ಹಾಗಾಗಿ ಮದುವೆಗೆ ದಯವಿಟ್ಟು ತುಂಬ ಖರ್ಚು ಮಾಡಬೇಡಿ ತುಂಬಾ ನೀವು ಹೇಳ್ಬೋದು ಅಂಬಾನಿ ಅಷ್ಟು ಧಾಮ್ ದುಮ್ ಅಂತ ಮದುವೆ ಮಾಡಿದ್ರಲ್ಲ ಮಗನ್ದು ಅಂತ ಹೇಳಿ ಅಂಬಾನಿ ಖರ್ಚು ಮಾಡಿದ್ ಎಷ್ಟು ಗೊತ್ತಾ ಅವ್ರ ಸಂಪತ್ತಿನ ಪಾಯಿಂಟ್ ಫೈವ್ ಪರ್ಸೆಂಟ್ ಒಂದು ಸಣ್ಣ ಸಾಸಿವೆ ಕಾಳಿನ ಗಾತ್ರದ ಹಣವನ್ನ ಅವರು ಅವನ ಮಗನ ಮದುವೆಗೆ ಖರ್ಚು ಮಾಡಿದ್ದಾರೆ ಆದ್ರೆ ನಾವೇನ್ ಮಾಡ್ತೀವಿ ಭಾರತದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದ ಮದುವೆಯ ಖರ್ಚು ಎಷ್ಟು ಅಂದ್ರೆ ಮೂವತ್ತೈದರಿಂದ ಮೂವತ್ತಾರು ಲಕ್ಷ ರೂಪಾಯಿ ನೋಡಿ ಎಷ್ಟೋ ಜನ ನಮ್ಮ ಭಾರತದಲ್ಲಿ ಐದು ಪರ್ಸೆಂಟ್ ಜನರಿಗಿನ್ನ ಕಡಿಮೆ ಜನ ಮೂವತ್ತು ಲಕ್ಷ ರೂಪಾಯಿ ಸಂಬಳವನ್ನ ಒಂದು ವರ್ಷಕ್ಕೆ ತಗೋತಾರೆ ಆದ್ರೆ ಒಂದು ಮದುವೆಗೆ ಬಹುತೇಕ ಜನ ಮೂವತ್ತೈದರಿಂದ ಮೂವತ್ತಾರು ಲಕ್ಷ ರೂಪಾಯಿಯನ್ನ ಖರ್ಚು ಮಾಡ್ತಾರೆ ಅಂದ್ರೆ ದುಡಿಯೋದಕ್ಕಿನ್ನ ಜಾಸ್ತಿ ನಾವು ಮದುವೆ ಖರ್ಚು ಮಾಡ್ತಿದ್ವಿ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎಷ್ಟೋ ಜನ ಜಮೀನುಗಳು ಮಾರ್ಕೋತಾರೆ ಇದರಿಂದ ಏನಾಗುತ್ತೆ ನೋಡಿ ಜ ಒಂದು ಮದುವೆಗೋಸ್ಕರ ಜಮೀನು ಮಾರೋದಿದೆಯಲ್ಲ ಅದು ಬಹಳ ದೊಡ್ಡ ತಪ್ಪು ಜಮೀನ್ ಅನ್ನೋದು ಯಾವತ್ತು ಅದು ಎಸ್ಕಲೇಟಿಂಗ್ ಪ್ರಾಪರ್ಟಿ ಅಂದ್ರೆ ಪ್ರತಿ ವರ್ಷ ನೀವು ಉತ್ತಿ ಬಿತ್ತಿ ಬೆಳೆದ್ರೆ ಅದು ವ್ಯಾ ಪ್ರತಿ ವರ್ಷ ನಿಮಗ್ ಮೌಲ್ಯವರ್ಧನೆ ಮಾಡಿಕೊಡುತ್ತೆ ಒಂದು ಮದುವೆಗೆ ನಾವು ಒಂದು ಜಮೀನನ್ನ ಕಳೆಯೋ ಬದಲು ಮಗನಿಗೋ ಮಗಳಿಗೋ ಅದೇ ಜಮೀನು ಬರೆದು ಬಿಡೋದು ಬಹಳ ವಾಸಿ ಅಲ್ವಾ ಇದ್ರ ಆಲೋಚನೆ ಮಾಡಿ ನೋಡಿ ನಮ್ಮ ಹಿಂದಿನವರು ಬಹಳ ಒಳ್ಳೆ ಆಲೋಚನೆಗಳನ್ನ ಬಿತ್ತಿ ಹೋಗಿದ್ದಾರೆ ವಚನ ಮಾಂಗಲ್ಯ ಇದೆ ಮಂತ್ರ ಮಾಂಗಲ್ಯ ಇದೆ ಸರಳ ವಿವಾಹಗಳು ದೇವಸ್ಥಾನಗಳಲ್ಲಿ ಮದುವೆ ಆಗುವಂತ ಪದ್ಧತಿ ಇದೆ ಇವನ್ನ ಅಳವಡಿಸ್ಕೊಂಡ್ರೆ ಬಹಳಷ್ಟು ಜನರ ಈ ಮದುವೆ ಸಮಸ್ಯೆ ಮದುವೆಗೆ ಅಂತ ಖರ್ಚು ಮಾಡಿ ಸಮಸ್ಯೆ ತಳ್ಕೊಳ್ಳೋ ಅಂತದ್ದು ಅವಾಯ್ಡ್ ಆಗುತ್ತೆ ಮತ್ತೆ ಸಾಲ ತುಂಬಾ ಜನ ಈ ಮದುವೆಗೆ ಸಾಲ ಮಾಡ್ಕೊಂಡು ಸಮಸ್ಯೆಗೆ ಸಿಗಾಕೋತಾರೆ ಈಗ ಸಾಲದ ವಿಷಯಕ್ಕೆ ನಾನು ಬರ್ತೀನಿ ಸಾಲ ಮಾಡಿ ಸಂಪತ್ತು ಸೃಷ್ಟಿ ಮಾಡಬೇಕೆ ಹೊರತು ನಾವು ಸಾಲ ಮಾಡಿ ತುಪ್ಪ ತಿನ್ನಕ್ಕೆ ಹೋಗಬಾರ್ದು ಏನಪ್ಪಾ ಸಾಲ ಮಾಡಿ ಸಂಪತ್ತು ಸೃಷ್ಟಿಸೋದು ಅಂತ ಹೇಳಿದ್ರೆ ಸಾಲದಲ್ಲಿ ಎರಡು ರೀತಿ ಸಾಲ ಇರುತ್ತೆ ಒಂದು ಒಳ್ಳೆ ಸಾಲ ಮತ್ತೊಂದು ಕೆಟ್ಟ ಸಾಲ ಯಾವ್ದಪ್ಪ ಒಳ್ಳೆ ಸಾಲ ಅಂತ ಹೇಳಿದ್ರೆ ನಾನು ನನ್ನ ಜೀವನ ಮಾಡಲಿಕ್ಕೆ ಒಂದು ಎಲ್ಲೋ ಬೋರ್ ಕಾರ್ ತಗೊಂಡು ಕಾರ್ ಓಡಿಸ್ತೀನಿ ಅದು ಒಳ್ಳೆ ಸಾಲ ಒಂದು ಆಟೋ ತಗೋತೀನಿ ಅದು ಒಳ್ಳೆ ಸಾಲ ನಾನು ನನ್ನ ಜಮೀನಲ್ಲಿ ಒಂದು ಪಂಪ್ ಸೆಟ್ ಹಾಕ್ಲಿಕ್ಕೆ ಸಾಲ ತಗೋತೀನಿ ಅದು ಒಳ್ಳೆ ಸಾಲ ಯಾವುದು ಯಾ ನನ್ನ ಮಕ್ಕಳನ್ನ ಓದಿಸ್ಲಿಕ್ಕೆ ಎಜುಕೇಶನ್ ಲೋನ್ ತಗೋತೀನಿ ಅದು ಒಳ್ಳೆ ಸಾಲ ಈ ರೀತಿ ಸಂಪತ್ತನ್ನ ಸೃಷ್ಟಿ ಮಾಡಲಿಕ್ಕೆ ನಾವು ತೆಗೆದುಕೊಳ್ಳುವಂತಹ ಸಾಲ ಒಳ್ಳೆ ಸಾಲ ಆಗತ್ತೆ ಶೋಕಿ ಮಾಡಕ್ ತಗೊಳ್ಳೋ ಸಾಲ ಕೆಟ್ಟ ಸಾಲ ಆಗುತ್ತೆ ಏನಪ್ಪ ಶೋಕಿ ಮಾಡಕ್ಕೆ ಅಂತ ಹೇಳಿದ್ರೆ ತುಂಬಾ ಜನ ಈ ಜೂಜ್ ಆಡೋ ಅಂತದ್ದು ಆನ್ಲೈನ್ ಜೂಜ್ ಬಂದಿದೆ ಈಗ ಅದಕ್ಕೆ ಸಾಲ ಮಾಡೋದು ಈಗ ನಾವು ನೋಡ್ತಿದೀವಿ ಈ ಮೈಕ್ರೋಫಿನಾನ್ಸ್ ನಿಂದ ತುಂಬಾ ಸಮಸ್ಯೆ ಆಗ್ತಿದೆ ಅಂತ ಹೇಳಿ ನೋಡಿ ನಮ್ ಜನರಿಗೆ ಎಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಯಾವ ಸಾಲವನ್ನ ನಾವು ತಗೋಬೇಕು ಯಾವ್ದು ಖರ್ಚು ಮಾಡ್ಬೇಕು ಅಂತ ಗೊತ್ತಿಲ್ಲ ಟಿವಿ ಫ್ರಿಡ್ಜ್ ವಾಷಿಂಗ್ ಮೆಷಿನ್ ಇವನ್ನೆಲ್ಲ ಸಾಲದಲ್ಲಿ ತಗೋತೀವಿ ಕೊನೆಗೆ ಜಪ್ತಿಗೆ ಬಂದಾಗ ಅಯ್ಯೋ ಅಂತ ಹೇಳಿ ಆಲೋಚನೆ ಮಾಡ್ತೀವಿ ಹೀಗೆ ಸಂಪತ್ತು ಸೃಷ್ಟಿಗೆ ಮಾತ್ರ ನಾವು ಸಾಲ ತಗೋಬೇಕು ಶೋಕಿ ಮಾಡಕ್ಕೆ ಸಾಲ ತಗೊಳ್ಳದೇ ಇದ್ರೆ ನಮ್ಮ ಜೀವನ ನೆಮ್ಮದಿ ಆಗಿರುತ್ತೆ ನಮ್ಮನ್ನೇ ನಾವು ನೋಡ್ಕೊಂಡು ಬದುಕಿದ್ರೆ ಜೇಬಲ್ ನಾಲ್ ಕಸ ಉಳಿಯುತ್ತೆ ತೋರಿಕೆ ಶ್ರೀಮಂತಿಕೆಗೋಸ್ಕರ ಬೇರೆಯವ್ರನ್ನ ನಾವು ಅನುಸರ್ಸಕ್ ಹೋದ್ರೆ ಸಮಸ್ಯೆಗೆ ಸಿಗಾಕೋತೀವಿ ಈ ತೋರಿಕೆ ಶ್ರೀಮಂತಿಕೆ ಬಗ್ಗೆ ಒಂದು ಉದಾಹರಣೆ ಹೇಳ್ತೀನಿ ಕೊಡಿ ಶ್ರೀಮಂತರ ಆಲೋಚನೆ ಹೇಗಿರುತ್ತೆ ಒಬ್ಬ ದುಡ್ಡಿರೋನ ಆಲೋಚನೆ ಹೇಗಿರುತ್ತೆ ಅಂತ ಹೇಳಿದ್ರೆ ಅಮೇರಿಕದ ಸನ್ ವ್ಯಾಲಿ ರೆಸಾರ್ಟ್ ನಲ್ಲಿ ಕಾಫಿ ಕುಡಿತ ವಾರೆನ್ ಬಫೆಟ್ ಜ ವಾರೆನ್ ಬಫೆಟ್ ಅಂದ್ರೆ ಜಗತ್ತಿನ ಶ್ರೀಮಂತ ಹೂಡಿಕೆದಾರ ಅವರು ಅವರು ಹೇಳ್ತಾರೆ ಆಸ್ಟ್ರಿಕ್ ಬಫೆಟ್ ಅವರ ಮಡದಿ ಹೇಳ್ತಾರೆ ಒಂದು ಕಾಫಿಗೆ ನಾಲ್ಕ್ ಡಾಲರ್ ಅಂತೇಳಿ ಆ ರೆಸಾರ್ಟ್ ನಾನು ಹೇಳ್ತಾನೆ ನಾಲ್ಕ್ ಡಾಲರ್ ಅಂದ್ರೆ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಅದಕ್ಕೆ ಅವರು ಔಹಾರುತ್ತಾರೆ ಏನಪ್ಪಾ ಒಂದು ಎರಡು ಕೆ ಜಿ ಕಾಫಿ ಪುಡಿನೇ ತಗೋಬೋದಲ್ಲ ಈ ದುಡ್ಡಿಗೆ ಇಷ್ಟು ದುಡ್ಡನ್ನ ಯಾಕೆ ಹಾಕ್ತಿದ್ಯಾ ಅಂತೇಳಿ ಜಗತ್ತಿನ ಶ್ರೀಮಂತ ವ್ಯಕ್ತಿಯ ಹೆಂಡತಿ ಹೇಳ್ತಾರೆ ನಾವು ಲೆಕ್ಕಾಚಾರ ಇಲ್ದೇನೆ ಒಂದು ಕಾಫಿಗೆ ಐನೂರು ರೂಪಾಯಿ ಕೊಡ್ತೀವಿ ಒಂದು ಬರ್ಗರ್ಗೆ ಸಾವಿರ ರೂಪಾಯಿ ಕೊಡೋಕೆ ಇರ್ತೀವಿ ನಮ್ಮ ಆಲೋಚನಾ ಕ್ರಮ ಬದಲಾಗದ ಹೊರತು ನಮ್ಮ ಹತ್ರ ದುಡ್ಡು ಉಳಿಯೋದಿಲ್ಲ ಅನ್ನೋದಕ್ಕೆ ಇವೆಲ್ಲವೂ ಒಂದು ಆಲೋಚನೆ ಕ್ರಮ ನಮ್ದು ಬದ ಬದಲಾಗಬೇಕು ನಮ್ಮ ತಾತ ಯಾವಾಗಲೂ ಒಂದು ಮಾತು ಹೇಳೋರು ಪಕ್ಕದ ಮನೆಯವರು ಓಲೆ ತಗೊಂಡ್ರು ಅಂತ ಆಚೆ ಮನೆಯವರು ಕಿವಿ ಕಿತ್ಕೊಂಡ್ರಂತೆ ಅಂತ ಸೊ ಈ ರೀತಿ ಆಲೋಚನೆ ಇದ್ರೆ ತುಂಬಾ ಕಷ್ಟ ಆಗುತ್ತೆ ಪಕ್ಕದ ಮನೆಯವರು ಟೂ ಬಿ ಎಚ್ ಕೆಲ ಇದ್ರು ತ್ರೀ ಬಿ ಎಚ್ ಕೆದ್ರು ನಾನು ಇನ್ನೊಂದು ದೊಡ್ಡ ಮನೆ ಕಟ್ಟಬೇಕು ಪಕ್ಕದ ಮನೆಯವನ್ನ ಕಾರ್ ತಗೊಂಡ ಅದಕ್ಕೆ ನಾನು ಕಾರ್ ತಗೋಬೇಕು ಈ ರೀತಿಯ ಆಲೋಚನೆಯಿಂದ ನಾವು ದೂರ ಬರದೇ ಇದ್ರೆ ನಾವು ಆರ್ಥಿಕವಾಗಿ ಹಣಕಾಸಿನ ವಿಷಯದಲ್ಲಿ ಸಬಲರಾಗೋಕೆ ಸಾಧ್ಯನೇ ಇಲ್ಲ ಮತ್ತೆ ಮಧ್ಯಮ ವರ್ಗದಲ್ಲಿರೋ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಜ್ಞಾನದ ಅಹಂಕಾರ ಎಲ್ಲವೂ ನನಗೆ ಗೊತ್ತು ನನಗೆ ಹೇಳೋದು ಏನಿದೆ ಅನ್ನೋದು ಒಂದು ಮನಸ್ಥಿತಿ ಮಧ್ಯಮ ವರ್ಗದಲ್ಲಿದೆ ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಮಧ್ಯಮ ವರ್ಗದ ಮನೆಗಳಲ್ಲಿ ಯಾವ ರೀತಿ ಆಲೋಚನೆ ಇದೆ ಅಂತ ಹೇಳಿದ್ರೆ ಒಂದು ಪೇಪರ್ ತೋರಿಸೋದನ್ನು ಅವರು ಖರ್ಚು ಅಂತ ಆಲೋಚನೆ ಮಾಡ್ತಾರೆ ಒಂದು ನ್ಯೂಸ್ ಪೇಪರ್ ತೋರಿಸೋದನ್ನ ಒಂದು ಕೋರ್ಸ್ ಕಲಿಯೋದನ್ನ ಅವರು ಖರ್ಚು ಅಂತ ಆಲೋಚನೆ ಮಾಡ್ತಾರೆ ಒಂದು ಪುಸ್ತಕ ತರಿಸೋದನ್ನ ಖರ್ಚು ಅಂತ ಆಲೋಚನೆ ಮಾಡ್ತಾರೆ ನೋಡಿ ಈ ತರದ ಖರ್ಚುಗಳು ಖರ್ಚಲ್ಲ ಅದು ಇನ್ವೆಸ್ಟ್ಮೆಂಟ್ ದಯವಿಟ್ಟು ಕಲಿಕೆಗೆ ಖರ್ಚು ಮಾಡಿ ಅದರಿಂದ ಹಿಂದೆ ಹೋಗಬೇಡಿ ನೋಡಿ ಈ ಜ್ಞಾನದ ಅಹಂಕಾರ ಅನ್ನೋದು ನಮ್ಮನ್ನು ಸುಡುತ್ತೆ ರಾವಣನಿಗೆ ಅವನ ಜ್ಞಾನದ ಬಗ್ಗೆ ಅಹಂಕಾರ ಇತ್ತು ಆದರೆ ರಾಮನಿಗೆ ಅಹಂಕಾರದ ಬಗ್ಗೆ ಅರಿವಿತ್ತು ನಮಗೆ ಅಹಂಕಾರದ ಬಗ್ಗೆ ಅರಿವಿರಬೇಕೆ ಹೊರತು ಅಹಂ ಜ್ಞಾನದ ಬಗ್ಗೆ ಅಹಂಕಾರ ಇರಬಾರ್ದು ಹಾಗಾಗಿ ಕೌಶಲ್ಯವನ್ನ ವೃದ್ಧಿಸ್ಕೊಳ್ಳೋ ಬಗ್ಗೆ ನಾವು ಆಲೋಚನೆ ಮಾಡಬೇಕು ನೋಡಿ ಸರ್ವಜ್ಞ ಹೇಳ್ತಾನೆ ಸರ್ವರೋಳು ಒಂದೊಂದು ಕಲಿತು ಕಲಿತು ಆದವನೇ ಸರ್ವಜ್ಞ ಅಂತ ಹೇಳಿ ಅಂದ್ರೆ ಸರ್ವರೋಳು ಒಂದೊಂದ ಕಲಿಕಲಿತು ಆದವನೇ ಸರ್ವಜ್ಞ ಅಂತ ಹೇಳುದು ಅಂದ್ರೆ ಶ್ರೀಮಂತರೆಲ್ಲ ಕೂಡ ಕಲಿತಾನೆ ಇರ್ತಾರೆ ಬಿಲ್ ಗೇಟ್ಸ್ ಇರ್ಬೋದು ನಮ್ಮ ದೇಶದ ಬೇರೆ ಬೇರೆ ಹೂಡಿಕೆಗಾರರು ಇರ್ಬೋದು ಟಾಟಾ ಅವ್ರು ಇರ್ಬೋದು ಅಥವಾ ರಿಲಯನ್ಸ್ ನ ಇರ್ಬೋದು ನೀವು ಯಾರನ್ನೇ ತಗೊಳ್ಳಿ ಯಾರು ಶ್ರೀಮಂತರು ಅಂತ ಹೇಳಿದ್ರೆ ನಿರಂತರವಾಗಿ ಹೊಸದನ್ನ ಕಲಿಯೋರು ಇವತ್ತು ಸ್ವಾಮೀಜಿ ಅವ್ರು ನಂಗೆ ಹೇಳ್ತಿದ್ರು ನೋಡಪ್ಪ ಮ್ಯೂಚುವಲ್ ಫಂಡ್ ನಲ್ಲಿ ಇಷ್ಟು ವರ್ಷ ಆದಮೇಲೆ ನಾನು ಹೂಡಿಕೆ ಮಾಡಿದೆ ಅಂತ ನೋಡಿ ರೆಲವೆಂಟ್ ಆಗಿರೋದು ನಿರಂತರವಾಗಿ ಕಲಿಯೋದು ಹೇಗೆ ಅನ್ನೋದಕ್ಕೆ ಅದು ಒಂದು ಉದಾಹರಣೆ ನಾವು ಕಲಿತಾನೆ ಇರಬೇಕು ಹೊಸ ವಿಷಯಗಳನ್ನ ಕಲಿದೇ ಇದ್ರೆ ತಲೆ ಖಾಲಿ ಆಗುತ್ತೆ ತಲೆ ಖಾಲಿ ಆದರೆ ಕೈ ಕೆಲಸ ಇಲ್ದಂಗೆ ಆಗುತ್ತೆ ಹಾಗಾಗಿ ಯಾವುದೇ ಕ್ಷೇತ್ರದಲ್ಲಿ ಕಲಿಕೆ ನಿರಂತರವಾಗಿಡಬೇಕು ಮತ್ತೆ ಕೆಟ್ಟ ಚಟಗಳಿಗೆ ಬಿದ್ದರೆ ಆರ್ಥಿಕ ಅವನತಿ ಉಂಟಾಗುತ್ತೆ ನೋಡಿ ಹನ್ನೆರಡು ಜನ್ ಹನ್ನೆರಡು ಪಾಯಿಂಟ್ ಐದು ಮಂದಿ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆಫ್ ಇಂಡಿಯನ್ ಪಾಪ್ಯುಲೇಷನ್ನು ಕೆಟ್ಟ ಚಟಗಳಿಗೆ ಬಲಿ ಆಗ್ತಿದೆ ಏನಪ್ಪ ಕೆಟ್ಟ ಚಟಗಳಿಗೆ ಅಂತ ಹೇಳಿದ್ರೆ ಕುಡಿತ ಡ್ರಗ್ಸು ಸಿಗರೇಟ್ ಸೇದುವಂಥದ್ದು ಈ ರೀತಿಯ ಚಟಗಳಿಗೆ ನೋಡಿ ಒಂದು ಒಂದು ಆರೋಗ್ಯ ಹಾಳಾಗುವಂಥದ್ದು ಆರ್ಥಿಕ ಪರಿಸ್ಥಿತಿ ಹಾಳಾಗುವಂಥದ್ದು ಹೇಗೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡ್ತೀನಿ ಆ ಪ್ರತಿ ವಾರ ಯಾವ್ದಾದ್ರು ವ್ಯಕ್ತಿ ಕುಡಿತಕ್ಕೆ ಇದೇನಪ್ಪ ಉಪದೇಶ ಮಾಡ್ತಿದ್ದಾನೆ ಅಂತ ಹೇಳಬೇಡಿ ಇದು ವಾಸ್ತವವಾಗಿ ನಾವು ಅಲ್ಲ ಎಲ್ಲರೂ ಆಲೋಚನೆ ಮಾಡಬೇಕಾದಂತ ವಿಚಾರ ಒಬ್ಬ ವ್ಯಕ್ತಿ ಒಂದು ವಾರಕ್ಕೆ ಕುಡಿತಕ್ಕೆ ಸಾವಿರದ ಐನೂರು ರೂಪಾಯಿ ಖರ್ಚು ಮಾಡಿದ್ರೆ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಹದಿನಾಲ್ಕೂವರೆ ಲಕ್ಷ ಖರ್ಚು ಮಾಡಿರ್ತಾನೆ ಅದನ್ನೇ ಸುಮ್ಮನೆ ಹೂಡಿಕೆ ಮಾಡಿದ್ರೆ ಆ ಹಣನ ತೆಗೆದು ಹೂಡಿಕೆ ಮಾಡಿದ್ರೆ ಹನ್ನೆರಡು ಪರ್ಸೆಂಟ್ ಮ್ಯೂಚುವಲ್ ಫಂಡ್ ರಿಟರ್ನ್ ಸಿಕ್ಕಿದ್ರೆ ಅವನ ಹತ್ರ ಅರವತ್ತು ಲಕ್ಷ ಇರುತ್ತೆ ಯೋಚನೆ ಮಾಡಿ ಕುಡಿತದ ದುಡ್ಡನ್ನ ಖರ್ಚು ಮಾಡೋದನ್ನ ಅವಾಯ್ಡ್ ಮಾಡಿದ್ರೆ ಬಹಳ ಸಿರಿವಂತರಾಗ್ಬೋದು ನಾವು ಈ ಸಿಗರೇಟ್ ಸೇರೋದನ್ನು ಬಿಟ್ಟರೆ ಸಿರಿವಂತರಾಗ್ಬೋದು ಈ ರೀತಿ ನಾವು ಆಲೋಚನೆ ಮಾಡುವಂಥ ಅಗತ್ಯ ಇದೆ ಕೊನೆಯದಾಗಿ ನಿಮ್ಮ ಹೂಡಿಕೆಗಳ ಬಗ್ಗೆ ನೀವು ಹೂಡಿಕೆ ಮಾಡಿರ್ತೀರಿ ಎಲ್ಲ ಪೋಸ್ಟ್ ಆಫೀಸಲ್ಲೋ ಇಲ್ಲ ಇನ್ಶೂರೆನ್ಸೋ ಅಥವಾ ಬ್ಯಾಂಕಲ್ಲೋ ನೀವು ದುಡ್ಡಿಟ್ಟಿರ್ತೀರಿ ಇದನ್ನ ದಯವಿಟ್ಟು ನಿಮ್ಮ ಕುಟುಂಬದವರಿಗೆ ಹೇಳಿ ಕುಟುಂಬದವರಿಗೆ ಹೇಳಿದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಆರ್ಥಿಕ ಈಗೇನೋ ಅಕಸ್ಮಾತ್ ಆಗಿ ಜೀವಕ್ಕೆ ತೊಂದರೆ ಆದಂತ ಸಂದರ್ಭದಲ್ಲಿ ಅದನ್ನು ಪಡ್ಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ದಯವಿಟ್ಟು ಯಾಕೆಂದ್ರೆ ಸಾವಿರಾರು ಕೋಟಿ ಹಣ ಕೊಳಿತಾ ಇದೆ ಬ್ಯಾಂಕ್ಗಳಲ್ಲಿ ಅನ್ಕ್ಲೇಮ್ಡ್ ಮನಿ ಯಾರೋ ಕಷ್ಟಪಟ್ಟು ಉಳಿಸಿರ್ತೀರಿ ನಮ್ಮ ಮಕ್ಕಳು ಮೊಮ್ಮಕ್ಕಳೋ ಯಾರಿಗೂ ಆಗ್ಲಿ ಅಂತ ಹೇಳಿ ಅದು ಸಿಗಬೇಕು ಅಂದ್ರೆ ನಾಮಿನಿ ಮಾಡಿ ಸರಿಯಾಗಿ ಇದನ್ನ ಬಳಸ್ಕೊಳ್ಳಿ ಕನ್ನಡಿಗರ ವಾಣಿ ಇದು ನಿಮ್ಮ ವಾಣಿ ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ ಕನ್ನಡಿಗರ ವಾಣಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್